ಉಪನ್ಯಾಸವನ್ನು ನೀಡಿದರು ಅಸ್ಕಿ ಸರು. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವ ಹಿರಿಯ ಉಪನ್ಯಾಸಕರಾದಂಥ ಅಶೋಕ್ ರಾಮದುರ್ಗ್ ಅವರೇ, ಹಾಗೂ ಈಗ ತಾನೇ ಉಪನ್ಯಾಸವನ್ನ ಮುಗಿಸಿದಂಥ ಹುನ್ನೂರು ಪ್ರಥಮ ದರ್ಜೆ ಕಾಲೇಜಿನ ಉಪನ್ಯಾಸಕರು ಸ್ನೇಹಿತರು ಆದಂಥ ಡಾಕ್ಟರ್ ಎನ್ ವಿ ಅಸ್ಕಿ ಅವರೇ, ನಮ್ಮ ಕಾಲೇಜಿನ ಹಿರಿಯ ಉಪನ್ಯಾಸಕರಾದಂಥ ಜನವನ್ ಮೇಡಮ್ ಅವರೇ, ನಾಯಕ್ ಮೇಡಮ್ ಅವರೇ, ಎನ್ ಎಸ್ ಎಸ್ ಸಂಯೋಜನಾಧಿಕಾರಿಗಳು ಸ್ನೇಹಿತರು ಆದಂಥ I S Hebbal ಅವರೇ, ನಾಯಕ್ ಸರೇ, ಉಳಿದೆಲ್ಲ ನನ್ನ ಗುರುಗಳೇ, ಮುದ್ದು ವಿದ್ಯಾರ್ಥಿಗಳೇ. ಅಲ್ಲ, ಎಲ್ಲರೂ ಒಂದ್ ಕಡೆ ಕೂತ್ಕೋಬೇಕು, ಇನ್ನೇನ್ ಬಳತ್ತಿಲ್ಲ, ಈಗಾಗಲೇ ಒಂದು ಉಪನ್ಯಾಸ ಮುಗ್ದದ ನೋಡ್ರಿ. ಎಲೆ ಮನುಷ್ಯನೇ, ನೀನು ಪರಿಸರಕ್ಕೆ ಬೆಲೆಯನ್ನು ಕೊಡದೆ ಹೀಗೆ ನಿನ್ನ ಆಧುನಿಕ ಭರಾಟೆಯಲ್ಲಿ ಮುಂದುವರಿದದ್ದೇ ಆದರೆ ಮುಂದೊಂದು ದಿನ ಇಬ್ಬನಿಯ ಹನಿಗಾಗಿ ಪರಿತಪಿಸುವ ಕಾಲ ಬರುತ್ತದೆ. ಎಚ್ಚರ, ಎಚ್ಚರ, ಎಚ್ಚರ. ಇದರ ಅರ್ಥ ಏನು ಅಂತಂದ್ರ, ನಾವು ಬಹಳಷ್ಟು ವಿಜ್ಞಾನ ತಂತ್ರಜ್ಞಾನದ ಕಾಲದಲ್ಲಿದ್ದೀವಿ, ಬಹಳ ಮುಂದುವರೆದಿದ್ದೀವಿ ಅಂತೇಳಿ ಹಿಂದೆ ಪರಿಸರವನ್ನು ನಾವು ಮರೆತಿದ್ದೆ ಆದರೆ ಇಬ್ಬನಿ ಹನಿ ಬೀಳ್ತದ ಬೆಳಿಗ್ಗೆ ಎದ್ದು ಎಲೆಗಳ ಮೇಲೆ ಹನಿ ಬಂದು ತುದಿಗೆ ಬಂದು ಒಂದು ಹನಿ ತೊಟ್ಟಿಕ್ತದ. ಆ ಹನಿಗೆ ಹೋಗಿ ನಮ್ಮ ನಾಲಿಗೆಯನ್ನು ಹಚ್ಚಿ ಅಬ್ಬಾ ನೀರು ಕುಡಿದ್ನಪ್ಪ ನಾನು ಅನ್ನೋ ಪರಿಸ್ಥಿತಿ ಬರುತ್ತದೆ ಎಂದು ಪರಿಸರ ವಿಜ್ಞಾನಿಗಳು ನಮ್ಮನ್ನೆಲ್ಲ ಎಚ್ಚರಿಸಿದ್ದಾರೆ. ಇದು ಪರಿಸರದ ಕುರಿತು ಜಾಗೃತಿ ಇಂದು ನಿನ್ನೆಯದಲ್ಲ, ಎಷ್ಟೋ ಕಾಲಗಳಿಂದ ನಮ್ಮ ಪೂರ್ವಜರು ಕೂಡ ಪರಿಸರದ ಬಗ್ಗೆ ಕಾಳಜಿಯನ್ನು ವಹಿಸಿದ್ದರು ಅನ್ಲಿಕ್ಕೆ ಒಂದು ಸಂಸ್ಕೃತದಲ್ಲಿ ಒಂದು ಶ್ಲೋಕ ಹೇಳ್ತದೆ. ಸಮುದ್ರ ವಸನೆ ಪೃಥ್ವಿ ಪರ್ವತತ್ಸನ ಮಂಡಲೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೇ ಅಂತ. ಇದರ ಅರ್ಥವನ್ನ ನಾವೆಲ್ಲ ತಿಳ್ಕೋಬೇಕು. ಏನು ಇದರ ಅರ್ಥ? ಹೇ ವಿಷ್ಣು ಪತ್ನಿಯಾದ ಭೂಮಿ ತಾಯಿಯೇ, ಅನಿವಾರ್ಯತೆಯಿಂದಾಗಿ ನಿನ್ನ ಮೇಲೆ ಪಾದಗಳನ್ನು ಊರಿದ ನನ್ನನ್ನು ಕ್ಷಮಿಸು ಎಂದು ನಮ್ಮ ಹಿರಿಯರು ಬೆಳಗ್ಗೆ ಎದ್ದ ತಕ್ಷಣ ಭೂಮಿಯ ಮೇಲೆ ಪಾದನ್ನ ಊರಿ ಈ ಮಾತನ್ನ ಹೇಳ್ತಿದ್ರು ಅಂತ ಶ್ಲೋಕಗಳಲ್ಲಿ ಬರ್ತದ. ಮತ್ ನಾವು ಭೂಮಿ ಮೇಲೆ ಪಾದನ್ನ ಇಡದೆ ಇನ್ ಎಲ್ಲಿ ಇಡ್ಬೇಕ್ರಿ? ಇದರ ಅರ್ಥ ಏನು ಅಂತಂದ್ರ, ಭೂಮಿಯ ಮೇಲೆ ಪಾದನ್ನ ಇಡುವುದರ ಜೊತೆಗೆ ಪರಿಸರವನ್ನ ಮಾಲಿನ್ಯ ಮಾಡ್ತಾ ಮಾಡ್ತಾ ಎಲ್ಲಿಯವರೆಗೆ, ಸಾಯಂಕಾಲ ರಾತ್ರಿ ಮಲ್ಕೊಳ್ಳುವವರೆಗೆ ನಾವು ಪರಿಸರವನ್ನ ಮಾಲಿನ್ಯ ಮಾಡ್ತಾ ಇರ್ತೀವಿ ಅಂತ ಹೇಳ್ತಾರೆ. ಒಂದು ಇಂಗ್ಲಿಷ್ನಲ್ಲಿ ಒಂದು ಗಾದೆ ಮಾತು ಹೇಳ್ತದ, if you plan for a year, ನೀವು ಒಂದು ವರ್ಷದ ಮಟ್ಟಿಗೆ ಯೋಚಿಸುವುದಾದರೆ ಸೋ ಎ ಸೀಡ್ ಅಂತ, ಒಂದು ಬೀಜವನ್ನ ಬಿತ್ತಿರಿ, ಅದು ಬೆಳೆಯನ್ನು ಕೊಡ್ತದ, ಒಂದು ವರ್ಷದ ಮಟ್ಟಿಗೆ ಆಗ್ತದ. If you plan for a decade, ten years, plant a tree ಅಂತ. ನೀವು ಹತ್ತು ವರ್ಷದವರೆಗೆ ಯೋಚಿಸುವುದಾದರೆ ಸಸಿಯನ್ನು ನೆಡಿರಿ, ಒಂದು ಹತ್ತು ಇಪ್ಪತ್ತು ವರ್ಷ ಒಂದು ಮರ ಆಗಿ ಬೆಳೀತದ ಅಂತ ಹೇಳ್ತಾರೆ. If you plan for a century, if you plan for a forever, ನೂರಾರು ವರ್ಷಗಳ ಮಟ್ಟಿಗೆ ಯೋಚಿಸುವುದಾದರೆ ಎಜುಕೇಟ್ the people ಅಂತ ಹೇಳ್ತಾರೆ. ಜನರಿಗೆ ಒಳ್ಳೆಯ ಶಿಕ್ಷಣವನ್ನ ನೀಡಿರಿ ಅಂತ ಹೇಳ್ತಾರೆ. ಈಗ ಅಸ್ಕಿಯವರು ಹೇಳಿದ್ರೆ ನಿಮಗೆಲ್ಲ ರಾಷ್ಟ್ರೀಯ ಶಿಕ್ಷಣ ನೀತಿಯ ಎಲ್ಲ ಅಂಶಗಳನ್ನ ಬಹಳ ಚೆನ್ನಾಗಿ ಕವರ್ ಮಾಡಿದ್ರು ಅವರು. ಅವ್ರು ಹೇಳುವಾಗ ಒಂದು ಮಾತನ್ನು ಹೇಳಿದ್ರು, ಏನೋ ಎರಡ್ ಸಾವಿರದ ಮೂವತ್ತಕ್ಕ ಎರಡ್ ಸಾವಿರದ ನಲವತ್ತಕ್ಕ ನಮ್ದು ಟಾರ್ಗೆಟ್ ಹೈಯರ್ ಎಜುಕೇಶನ್ ಹೋಗುದು ಎಷ್ಟದ ಅಂತಂದ್ರ ಮೂವತ್ತು ನಲವತ್ತು ಪರ್ಸೆಂಟ್ ಆಗ್ತದ. ಈಗಾಗಲೇ ನಮ್ಮ ಪಿ ಯು ಸಿ ಒಳಗಡೆ ಆಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್ ಅನ್ನು ಮಾಡಿ ಮಕ್ಕಳಿಗೆ ಏನ್ ಮಾಡ್ಲಿಕ್ಕೆ ಪುಷ್ ಮಾಡಿ ಇನ್ನಷ್ಟು ರಿಸಲ್ಟ್ ಅನ್ನು ಚೆನ್ನಾಗಿ ಮಾಡ್ಲಿಕ್ಕೆ ಇದೇ ವರ್ಷದಿಂದ ಪ್ರಾರಂಭ ಆಗ್ಯದ. ಇರ್ಲಿ, ನಾವು ಪರಿಸರದ ಬಗ್ಗೆ ತಿಳಿದುಕೊಳ್ಳುವಾಗ ಕೆಲವೊಂದು ಅಂಶಗಳನ್ನ ಗಮನದಲ್ಲಿಟ್ಟುಕೊಳ್ಳಬೇಕು. ಪರಿಸರದ ಬಗ್ಗೆ ಪಠ್ಯಪುಸ್ತಕಗಳಲ್ಲಿ ಎನ್ ಇ ಪಿಯಲ್ಲಿನ ಕೂಡ ರಾಷ್ಟ್ರೀಯ ಹೊಸ ಶಿಕ್ಷಣ ನೀತಿಯಲ್ಲಿ ಪರಿಸರದ ಪಾಠಗಳನ್ನ ಇಟ್ಟಾರ. ಇವತ್ತು ಸೆಕೆಂಡ್ ಪಿ ಯು ಸಿ ಬಯಾಲಜಿನಲ್ಲಿ ಒಂದು ಇಕಾಲಜಿ ಅಂತ ಹೇಳೋದು ಪಾಠನದ, ಒಂದು ಯೂನಿಟ್ ಅದ. ಆ ಯೂನಿಟ್ ಒಳಗೆ ನಾಲ್ಕು ಚಾಪ್ಟರ್ಗಳವ. ಅಂದ್ರೆ ಅಷ್ಟರ ಮಟ್ಟಿಗೆ ಒಂದು ಇಪ್ಪತ್ತು ಅಂಕಗಳದು ಮಕ್ಕಳಿಗೆಲ್ಲ ಬೋಧನೆಯನ್ನ ಮಾಡ್ಲಾಗ್ತದ. ಇದಕ್ಕೆಲ್ಲ ಕಾರಣ ಏನು ಅಂತಂದ್ರೆ, ನಾವಿವತ್ತು ಪರಿಸರವನ್ನ ಯಾವ ರೀತಿ ನಾಶ ಮಾಡ್ಲಿಕ್ಕತ್ತಿದೀವಿ, ಅದಕ್ಕೆ ಕಾರಣಗಳೇನು, ಅದಕ್ಕೆ ಪರಿಹಾರಗಳೇನು ಅನ್ನೋದನ್ನ ನಾವು ಅರಿತುಕೊಳ್ಬೇಕಾಗಿದೆ. ಹತ್ತೊಂಬತ್ ನೂರ ಐವತ್ತೆರಡರಲ್ಲಿ ಒಂದು ರಾಷ್ಟ್ರೀಯ ಅರಣ್ಯ ನೀತಿಯನ್ನ ಜಾರಿಯಲ್ಲಿ ಮಾಡಿತು ಭಾರತ ಸರ್ಕಾರ. ಏನು ನ್ಯಾಷನಲ್ ಫಾರೆಸ್ಟ್ ಪಾಲಿಸಿ ಅಂತ ಹೇಳ್ತೀವಿ ನಾವು. ಅದು ಯಾವುದೇ ಒಂದು ದೇಶ ಸಂಪದ್ಭರಿತವಾಗಿರಬೇಕಾದರೆ ಆ ದೇಶದ ಅರಣ್ಯ ಸಂಪತ್ತು ಎಷ್ಟು ಶತ ಪ್ರಮಾಣ ಇರಬೇಕು? ಮೂವತ್ಮೂರು ಶೇಕಡದಷ್ಟು ಇರಬೇಕು ಕನಿಷ್ಠ. ಮೂವತ್ಮೂರು ಅಂದ್ರ one third of the total area, ಒಂದು ಮೂರಾಂಶದಷ್ಟು ಇರಬೇಕು. ಇಂದು ಭಾರತದಲ್ಲಿ ಅರಣ್ಯದ ಪ್ರಮಾಣ ಎಷ್ಟು ಇದೆ ಎಂದು ನಾವು ಯೋಚಿಸುವಾಗ ಕೇವಲ ಹತ್ತೊಂಬತ್ತು ಶತ ಪ್ರಮಾಣದಷ್ಟು ಮಾತ್ರ ಅರಣ್ಯ ಉಳಿದದ. ಇದು ಒಂದು ಹತ್ತು ವರ್ಷ ಹಿಂದಿನ ರಿಪೋರ್ಟ್. ಇವತ್ತ ನೋಡಿದ್ರ ಹತ್ತೊಂಬತ್ತು ಇದ್ದದ್ದು ಹದಿನೆಂಟು, ಹದಿನೇಳು, ಹದಿನಾರು, ಹದಿನೈದು. ಪ್ರತಿ ವರ್ಷ ಲಕ್ಷಾಂತರ ಹೆಕ್ಟೇರ್ ಅರಣ್ಯವನ್ನ ಮಾನವ ಏನ್ ಮಾಡ್ಲಿಕ್ಕತ್ತಾನ? ಅಗ್ರಿಕಲ್ಚರ್ ಎಕ್ಸ್ಟೆನ್ಷನ್ ಅಂತ ಮಾಡ್ತೀವಿ ನಾವು, ಕೃಷಿ ವಿಸ್ತರಣೆಯನ್ನ ಮಾಡ್ತೀವಿ, ಸಿಟಿಗಳನ್ನ ಡೆವಲಪ್ ಮಾಡ್ತೀವಿ, ಅರ್ಬನೈಸೇಷನ್ ಅನ್ನ ಮಾಡ್ತೀವಿ. ಹೀಗೆ ಮಾಡೋದ್ರ ಮೂಲಕ ಎಲ್ಲ ಅರಣ್ಯವನ್ನ ಕಡಿಮೆ ಮಾಡ್ತಾ ಕಡಿಮೆ ಮಾಡ್ತಾ ಕಡಿಮೆ ಮಾಡ್ತಾ ಹೊರಟಿದ್ದಾನೆ. ನೋಡ್ರಿ, ಈ ಮಾನವ ಮೊಟ್ಟ ಮೊದಲನೆಯ ಮರವನ್ನ ಕಡಿಯುವುದರೊಂದಿಗೆ ನಾಗರಿಕತೆ ಪ್ರಾರಂಭ ಆಯಿತು ಅಂತ ಪರಿಸರ ವಿಜ್ಞಾನಿಗಳು ಹೆಂಗ್ ಹೇಳ್ತಾರೆ ನೋಡ್ರಿ. ಮೊಟ್ಟ ಮೊದಲು ಮನುಷ್ಯ ಒಂದು ಮರವನ್ನು ಕಡದ, ಕಟ್ಟಿಗೆಯನ್ನು ತಗೊಂಡ, ಆಹಾರವನ್ನ ಬೇಯಿಸಿ ತಿನ್ಲಿಕ್ಕೆ ಪ್ರಾರಂಭ ಮಾಡಿದ. ಅವಾಗ ಏನಾಯ್ತು? ಬೇಯಿಸಿ ತಿಂದಂತ ಆಹಾರ ರುಚಿ ಆಯ್ತು. ಆಮೇಲೆ ಕಟ್ಟಿಗೆ ಉಪಯೋಗವನ್ನ ಕಂಡುಕೊಂಡ. ಆಮೇಲೆ ನಾಗರಿಕತೆ ಬೆಳೀತಾ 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 ಹೋಯ್ತು. ಇವತ್ತು ಅದೇ ಮಾನವ ಕೊನೆಯ ಮರ.